ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ರಾಜ್ಯ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ಮತ್ತು 2024ನೇ ವರ್ಷದ ಡೈರಿ ಬಿಡುಗಡೆ ಸಮಾರಂಭವು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಜರುಗಿತು. ಕಾಂಗ್ರೆಸ್ ಮುಖಂಡರಾದ ಶ್ರೀ ನಾಗರಾಜ್ ಯಾದವ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೂತನವಾಗಿ ನಾವು ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಅಂತ ಒಂದು ಸ್ಥಾಪನೆ ಮಾಡಿದ್ದೀವಿ. ಏನಕ್ಕಂದರೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ನೌಕರರ ಒಂದು ಶ್ರೇಯೋಭಿಲಾಷೆಗೋಸ್ಕರ, ಅವ್ರ ನೋವುಗಳಿಗೆ ಸ್ಪಂದನೆ ಮಾಡೋದಕ್ಕೋಸ್ಕರ ಮತ್ತು ಕಟ್ಟಕಡೆಯ ನೌಕರನಿಗೂ ತೊಂದರೆ ಆದಾಗ ಒಂದು ಸಂಘ ಇದೆ ಅಂತೇಳಿ ಒಂದು ಆತ್ಮವಿಶ್ವಾಸ ಹುಟ್ಟಿಸೋದಕ್ಕೋಸ್ಕರ ಇವತ್ತು ನಾವು ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಅಂತ ಸ್ಥಾಪನೆ ಮಾಡಿದ್ದೀವಿ ರಾಜ್ಯದಲ್ಲಿ. ಈ ಸಂಘದ ಅಡಿಯಲ್ಲಿ ಎಲ್ಲ ಇಲಾಖೆಗಳು, 42 ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರಂಥ, ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾರಂಥ ಮತ್ತು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋಂಥ ಎಲ್ಲ ನೌಕರರು ನಮ್ಮ ಸಂಘದಲ್ಲಿ ಸದಸ್ಯರಾಗಿ ಆಗ್ಬೋದು. ಅದು ಮುಂದಿನ ದಿನದಲ್ಲಿ ಈ ಸಂಘ ಚುನಾವಣೆ ರೂಪ ಕೂಡ ಪಡ್ಕೊಳ್ಳುತ್ತೆ. ಯಾಕಂದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಯಾವ ರೀತಿ ನಡೆಯುತ್ತೋ ಗೊತ್ತಿಲ್ಲ ನಮಗೆ. ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಪ್ರತಿ 3 ವರ್ಷಕ್ಕೆ ಒಬ್ಬ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡ್ಕೊಳ್ಳೋಂಥ ಒಂದು ಪ್ರಕ್ರಿಯೆ ನಮ್ಮ ಸಂಘದಲ್ಲಿ ನಡೆಯುತ್ತೆ ಮುಂದಿನ ದಿನಗಳಲ್ಲಿ. ಇದಕ್ಕೆ ನಾವು ಗುರುತಿನ ಚೀಟಿ ಒಂದು ಕೊಡ್ತೀವಿ ನಮ್ಮ ಸಂಘದಿಂದ. 250 ರೂಪಾಯಿ ಮೆಂಬರ್ಶಿಪ್ ತೊಗೊಂಡ್ರೆ ಒಂದು ಗುರುತಿನ ಚೀಟಿ ಕೊಟ್ಟಿರ್ತೀವಿ. ಅದೇ ಗುರುತಿನ ಚೀಟಿ ಅವ್ರ ಎಲೆಕ್ಷನ್ ಕಾರ್ಡ್ ಇದ್ದಂಗೆ ನಮ್ಮ ಸಂಘದಲ್ಲಿ. ಆ ಗುರುತಿನ ಚೀಟಿ ತೊಗೊಂಬಂದರೆ ಅವರು ಓಟ್ ಹಾಕೋದಕ್ಕೆ ಎಲಿಜಿಬಲ್ ಆಗಿರೋಂಥ ನೌಕರರಾಗಿರ್ತಾರೆ. ಮತ್ತು ನಮ್ಮ ಸಂಘದಿಂದ ಈ ಕನಿಷ್ಠ ವೇತನ ಆಗಿರ್ಬೋದು, ಮತ್ತು ಬೇರೆ ಬೇರೆ ಮಹಿಳೆಯರಿಗೆ ಆಗ್ತಿರೋಂಥ ಕಿರುಕುಳ ಆಗಿರ್ಬೋದು ಸರ್ಕಾರಿ ಕಚೇರಿಗಳಲ್ಲಿ, ಮತ್ತು ದೌರ್ಜನ್ಯಗಳಾಗಿರ್ಬೋದು, ಈ ರೀತಿ ಒಂದು ಆ ಸಮಸ್ಯೆ ಆದಾಗ ನಮ್ಮ ನೌಕರರಿಗೆ ಅವ್ರ ಪರವಾಗಿ ನಿಲ್ಲೋದಕ್ಕೆ ಮತ್ತು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕಾಗಲಿ, ಇಲ್ಲ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡೋದಕ್ಕಾಗಲಿ ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಕೆಲಸ ಮಾಡುತ್ತೆ. ಯಾರೇ ನೌಕರರಾಗಿರ್ಬೋದು, ಅವ್ರ ಸಮಸ್ಯೆ ಇದ್ದ ಒಂದು ತಕ್ಷಣ 24 ಗಂಟೆಯೂ ನಮ್ಮ ಮೊಬೈಲ್ ನಂಬರ್ ಆನ್ ಇರುತ್ತೆ. ಅವ್ರು ಯಾವುದೇ ಸಮಯದಲ್ಲಿ ಬೇಕಂದರೆ ಅವ್ರು ವಾಟ್ಸಪ್ ಮೂಲಕ ಆಗಿರ್ಬೋದು, ಇಲ್ಲಾಂದ್ರೆ ಪತ್ರ ಮೂಲಕ, ಇಲ್ಲ ಫೋನ್ ಮೂಲಕ ನಮ್ಮ ಸಂಘದ ವಿಚಾರಕ್ಕೆ ತಿಳಿಸಿದ್ರೆ ನಾವು ವಿತಿನ್ 24 ಅವರ್ಸ್ ಒಳಗಡೆ ಆ ಇಶ್ಯೂನ ನಾವು ಅಟೆಂಡ್ ಮಾಡಿ ಅದಕ್ಕೆ ಪರಿಹಾರ ಕೊಂಡ್ಕೊಳ್ಳೋ ರೀತಿಯಲ್ಲಿ ಯಾವ ಅಧಿಕಾರಿ ಮಾತಾಡಬೇಕು, ಯಾವ ಆಫೀಸರ್ಸ್ ಮಾತಾಡಬೇಕು, ಇಲ್ಲ ಯಾವ ರಾಜಕೀಯ ವ್ಯಕ್ತಿ ಮಾತಾಡಬೇಕು, ಇಲ್ಲ ಯಾವ ಗುತ್ತಿಗೆದಾರನ ಮಾತಾಡಬೇಕು, ಆ ರೀತಿ ಸೊಲ್ಯೂಷನ್ ಕಂಡುಕೊಳ್ಳೋದು ಕೆಲಸ ನಮ್ಮ ಸಂಘದಿಂದ ಮಾಡ್ತೀವಿ ಸರ್.
ಆಡಳಿತ ನಡೆಸ್ತಕ್ಕಂಥವ್ರು ಯಾರಾದರೂ ಚಿಂತೆ ಇಲ್ಲ, ಅವರು ಕೂಡ ಮನುಷ್ಯರು ಅಂತಕ್ಕಂಥದ್ದು. ಮನುಷ್ಯ ಬದುಕಬೇಕಂದ್ರೆ ಬೇಸಿಕ್ಕಾಗಿ ಬೇಕಾಗಿರ್ತಕ್ಕಂತಹ ಕಾನೂನುಬದ್ಧವಾಗಿ ಅವ್ರಿಗೆ ಅರ್ಹತೆ ಇರ್ತಕ್ಕಂತಹ ಸೌಲಭ್ಯಗಳನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಆಡಳಿತ ನಡೆಸ್ತಕ್ಕಂಥ ಆ ಕಾರ್ಯಾಂಗದ ಜವಾಬ್ದಾರಿ ಅಂತ ಮಾತು ಹೇಳ್ತೀನಿ. Political parties will come to power and go, but ಕಾರ್ಯಾಂಗ ಅಂತಕ್ಕಂಥದ್ದು ನೌಕರರಿಗೆ ನೇರವಾಗಿ ಸಂಬಂಧ ಇರ್ತಕ್ಕಂಥದ್ದು. It is not connected to political parties as such, it is connected to the bureaucracy of the state of Karnataka. ಅವರು ಮಾಡ್ತಕ್ಕಂಥ ಕಾನೂನುಗಳನ್ನು, ಅವರೇ ಮಾಡಿರ್ತಕ್ಕ ಕಾನೂನುಗಳನ್ನು ರಾಜಕಾರಣಿಗಳು, ಅದು ಆಡಳಿತ ಪಕ್ಷ ಅದನ್ನು ಅಪ್ರೂವ್ ಮಾಡಿಕೊಟ್ಟ ನಂತರ ಅದು ಅನುಷ್ಠಾನ ಕೊಡ್ತಕ್ಕಂಥದ್ದು ಕೂಡ executive power it is there with officers. ಈಗ ಏನು ಮಾಡಿದ್ದಾರೆ, ಎಲ್ಲ ನೇರ ನೇಮಕಾತಿ ಇಲ್ದಿರೋ ಸಂದರ್ಭದಲ್ಲಿ ಹೊರಗುತ್ತಿಗೆನೇ ಮಾಡ್ತಕ್ಕಂಥದ್ದು. ಅದರಿಂದ ಅವ್ರ ಉಳಿತಾಯನೂ ಕೂಡ ಇದೆ. ನೇರ ನೇಮಕಾತಿ ಮಾಡೋದ್ರಿಂದ ಭಾಳಷ್ಟು ಜನಕ್ಕೆ ಸಂಬಳ, ಪೆನ್ಷನ್ ಎಲ್ಲ ಕೊಡೋ ಸಂದರ್ಭದಲ್ಲಿ ಹೊರಗುತ್ತಿಗೆ ನೌಕರರು ಅದರಲ್ಲಿ 25% ದುಡ್ಡಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ನೀವು ಮೂಲಭೂತ ಸೌಲಭ್ಯಗಳು ಕೊಡದಿದ್ದರೆ ಹೇಗೆ? ಏನು ಕೇಳ್ತಾರೆ ಅವರು? ಅವ್ರಿಗೆ ಅವರ ಒಂದು ಗುರುತಿನ ಚೀಟಿ ಕೇಳ್ತಾರೆ, ಒಂದು ಅಪಾಯಿಂಟ್ಮೆಂಟ್ ಲೆಟ್ರ್ ಕೇಳ್ತಾರೆ, ESI ಕೇಳ್ತಾರೆ, PF ಕೇಳ್ತಾರೆ. This is a basic requirement of any organisation, that is for him to be secured. ಯಾಕಂದರೆ ಆ ಹೊರಗುತ್ತಿಗೆಗಾರ ನೌಕರ ಅಂತಕ್ಕಂಥದ್ದು ಆ ಒಬ್ಬ ನೌಕರ ಮಾತ್ರ ಅಲ್ಲ, ಆತನ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಕುಟುಂಬ ಇರ್ತದೆ, ತಂದೆ ತಾಯಿ ಇರ್ತದೆ, ಹೆಂಡತಿ ಇರ್ತಾರೆ, ಮಕ್ಕಳು ಇರ್ತಾರೆ, ಅವರ ಸೋದರರು ಸೋದರಿ ಇರ್ತಾರೆ. ಅವರೆಲ್ಲರೂ ಅವ್ರ ಬಗ್ಗೆ ಒಂದು ಕಾಳಜಿ ಇಟ್ಕೊಂಡು ಕೆಲಸ ಮಾಡೋದು. ಇವತ್ತು ಕಾಂಟ್ರಾಕ್ಟ್ ಲೇಬರರ್ ಆಗಿದ್ದಾರೆ, ನಾಳೆ ಬೆಳಗ್ಗೆ ಪರ್ಮನೆಂಟ್ ಲೇಬರರ್ ಆಗ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ ಕೆಲಸ ಮಾಡೋರಿಗೆ ಅವ್ರಿಗೆ ಇನ್ಸೆಕ್ಯೂರಿಟಿ ಅಂತಕ್ಕಂಥದ್ದು ಪ್ರತಿದಿನ ಇರ್ತಕ್ಕಂಥ ಒಂದು ಭಯ. ಆ ಭಯಕ್ಕೆ ನಾವು ಸ್ಪಂದಿಸಬೇಕಾಗ್ತದೆ, ಆ ಭಯನ ಹೋಗಲಾಡಿಸ್ಬೇಕಾಗ್ತದೆ, ಅವರನ್ನು ಮನುಷ್ಯರಾಗಿ ನೋಡಬೇಕಾಗ್ತದೆ. ಅವರು ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡಿದ್ರು ಕೂಡ ಅವರು ಮನುಷ್ಯರು, ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವವನ್ನು ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಅವರ ಸೌಲಭ್ಯಗಳನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಅಧಿಕಾರಿಗಳ ಕರ್ತವ್ಯ. ಅದನ್ನು ಮಾಡೋದು ವಿಫಲರಾದರೆ ನಾಗರಾಜದ ಕೊನೆ ಡೆಫಿನೆಟ್ಲಿಯಾಗಿ ಅವ್ರನ್ನ ಕ್ವಶನ್ ಮಾಡ್ತಕ್ಕಂಥದ್ದು ಎರಡು ಮಾತಿಲ್ಲ.
ಸೇವಾ ಭದ್ರತೆ ಬಗ್ಗೆ.
ಇವಾಗಲೂ ಕೂಡ, ಯಾಕಂದರೆ ಹೊರಗುತ್ತಿಗೆ ನೌಕರರು ನಾನು ನೋಡಿದ್ದೀನಿ, ಕಳೆದ ಚುನಾವಣೆಗೆ ಮೊದಲು ಇಲ್ಲಿ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡೋ ಹಗಲು ರಾತ್ರಿ ಎಲ್ಲ ಹೋರಾಟ ಮಾಡಿದಂಥವ್ರು ಇದ್ದೀನಿ ನಾನು. ಆ ಅಂಗನವಾಡಿ ಕಾರ್ಯಕರ್ತರಿರ್ಬೋದು ಮತ್ತು ಹೊರಗುತ್ತಿಗೆ ನೌಕರರಿರ್ಬೋದು, ಅವ್ರದ್ದೆಲ್ಲ ಸಮಸ್ಯೆಗಳು ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು, ಕಷ್ಟದಲ್ಲಿರ್ತಕ್ಕಂಥವ್ರು ಮತ್ತು they need an attention for the and Government of Karnataka should address this issue ಅಂತ ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗೆ, ಕಾರ್ಮಿಕ ಇಲಾಖೆಗೆ ಮತ್ತು ಇದನ್ನು ರಾಜ್ಯ ಸರ್ಕಾರ ಪ್ರಶ್ನೆ ಮಾಡೋದಕ್ಕಿಂತ ರಾಜ್ಯ ಸರ್ಕಾರದ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಒಂದು ನೈಪುಣ್ಯತೆ ನಾನು ಇಟ್ಕೊಂಡಿದ್ದೀನಿ. ಆ ಕೆಲಸವನ್ನು ಮಾಡ್ತೀನಿ.